ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆ ಮಾಡ್ತವರ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಯನ್ನು ಅರ್ಪಿಸುತ್ತಾ, ಇವತ್ತಿನ ಚಿಂತೆಗಾಗಿ ನಾವು ಆದಿಕಾಂಡ 24ನೇ ಅಧ್ಯಾಯ 12ನೇ ವಚನದಿಂದ 14ನೇ ವಚನ ತನಕ ನಾವು ಧ್ಯಾನ ಮಾಡುವಂತರಾಗಿರೋಣ. ನನ್ನ ದಣಿಯಾದ ಅಬ್ರಾಮನು ದೇವರಾಗಿರುವ ಯೆಹೋವನೇ, ಈ ಹೊತ್ತು ನಾನು ಬಂದ ಕಾರ್ಯವನ್ನು ನೀನು ಅನುಕೂಲಪಡಿಸಿ ನನ್ನ ದಣಿಯಾದ ಅಬ್ರಾಮನಿಗೆ ಉಪಕಾರ ಮಾಡಬೇಕೆಂದು ಬೇಡುತ್ತೇನೆ. ಇಗೋ, ನೀರಿನ ಬುಗ್ಗೆಯ ಬಳಿಯಲ್ಲಿ ನಿಂತಿದ್ದೇನೆ. ಈ ಊರಿನ ಹೆಣ್ಣು ಮಕ್ಕಳು ನೀರಿಗೆ ಬರುತ್ತಾರೆ. ನಾನು ಯಾವ ಹುಡುಗಿಗೆ ನೀನು ದಯವಿಟ್ಟು ನಿನ್ನ ಕೊಡವನ್ನು ಇಳಿಸಿ ನನಗೆ ಕುಡಿಯುವುದಕ್ಕೆ ಕೊಡು ಎಂದು ಕೇಳುವಾಗ, ನೀನು ಕುಡಿಯಬಹುದು ಮತ್ತು ನಿನ್ನ ಒಂಟೆಗಳಿಗೂ ನೀರು ಕೊಡುತ್ತೇನೆ ಅನ್ನುವಳೋ, ಅವಳೇ ನಿನ್ನ ದಾಸನಾದ ಇಸಾಕನಿಗೆ ನೀನು ನೇಮಿಸಿದ ಕನ್ಯೆಯಾಗಲಿ. ನನ್ನ ದಣಿಯ ಮೇಲೆ ನಿನ್ನ ದಯವಿದೆ ಎಂದು ಇದರಿಂದ ನನಗೆ ಗೊತ್ತಾಗುವುದು ಅಂದಳು. Praise the Lord. ದೇವರ ಮಕ್ಕಳೇ, ಈ ವಾಕ್ಯವನ್ನು ಎಲ್ಲರೂ ನೀವು ಓದಿರ್ತೀರಾ, ಎಲ್ರಿಗೂ ಇದು ಹೆಡ್ಲೈನ್ಸ್ ಅನ್ನು ನಾವು ನೋಡೋದಾದ್ರೆ 24ನೇ ಅಧ್ಯಾಯದ ಮೇಲೆ ಅಬ್ರಾಮನು ತನ್ನ ಮಗನಾದ ಇಸಾಕನಿಗೆ ಸ್ವದೇಶದಿಂದ ಹೆಣ್ಣು ತರಿಸಿದ್ದು. ದೇವರ ಮಕ್ಕಳೇ, ಇಲ್ಲಿ ನೋಡಬೇಕಾದ್ರೆ ಅಬ್ರಾಮನಿಗೆ ವಯಸ್ಸಾದಾಗ ತನ್ನ ಜವಾಬ್ದಾರಿಯಾದ ಒಂದು ವಿಚಾರವನ್ನ ಏನ್ ಮಾಡ್ತಾ ಇದ್ದಾನೆ, ತನ್ನ ದೊಡ್ಡ ಒಂದು ಮುಖ್ಯ ಸೇವಕನಿಗೆ ಕೊಡ್ತಾ ಇದ್ದಾನೆ. ಏನ್ ಕೊಡ್ತಾ ಇದ್ದಾನೆ ಅಂದ್ರೆ, ಇಸಾಕನಿಗೆ ಒಂದು ಹೆಣ್ಣು ತರಬೇಕು, ಒಂದು ಮದುವೆ ಮಾಡಿಸ್ಬೇಕು ಅಂತೇಳಿ ಹಿರಿಯ ತನ್ನ ಮನೆಯಲ್ಲಿ ನಂಬಿಗಸ್ತನಾಗಿ ಹಿರಿಯ ಸೇವಕನ ಒಬ್ಬ ಸೇವಕನಿಗೆ ಏನ್ ಮಾಡ್ತಾ ಇದಾರೆ, ಈ ಜವಾಬ್ದಾರಿಯನ್ನು ಕೊಡ್ತಾ ಇದಾರೆ. ನಾವು 1ರಿಂದ 9 ವಾಕ್ಯದಲ್ಲಿ ಇದು ನೋಡೋದಾದ್ರೆ ದೇವರ ಮಕ್ಕಳೇ, ಅಬ್ರಾಮನು ಆ ಸೇವಕನನ್ನು ಕರೀತಾನೆ. ಕರೆದುಬಿಟ್ಟು ಏನ್ ಹೇಳ್ತಾ ಇದ್ದಾನೆ ನೋಡಿ, ನಾನು ಕಾನಾನು ಊರಿನಲ್ಲಿ ದೇವರು ನನಗೆ ಕೊಡ್ತಾರೆ, ಆ ದೇಶವನ್ನು ನನಗೆ ಕೊಡ್ತಾರೆ ಅಂತ ಹೇಳಿದ್ರ, ಅಲ್ಲಿಂದ ನನಗೆ ಏನು ಹೆಣ್ಣು ಬೇಡ, ನನ್ನ ಸ್ವದೇಶಕ್ಕೆ ನನ್ನ ಬಂಧು ಮಿತ್ರಗಳ ಹತ್ರಕ್ಕೆ ನೀನು ಹೋಗಿ ಏನ್ ಮಾಡಬೇಕು, ಅಲ್ಲಿ ಒಂದು ಹೆಣ್ಣನ್ನ ಏನ್ ಮಾಡಬೇಕು, ತೆಗೆದುಕೊಂಡು ಬರಬೇಕು. ನನ್ನ ಮಗ ಮತ್ತೆ ಅಲ್ಲಿ ಹೋಗಿ ಜೀವನ ಮಾಡಬಾರ್ದು, ಆ ಹೆಣ್ಣು ಮಾತ್ರ ಇಲ್ಲಿ ಬಂದು ಏನ್ ಮಾಡಬೇಕು, ಜೀವನ ಮಾಡಬೇಕು ಅಂತೇಳಿ ಇಷ್ಟೊಂದು ಆಜ್ಞೆಗಳು, ಇಷ್ಟೊಂದು ಇದನ್ನ ಹೇಳಿ ಏನ್ ಮಾಡ್ತಾರೆ, ಒಡಂಬಡಿಕೆಯನ್ನು ಮಾಡಿ ಏನ್ ಮಾಡ್ತಾರೆ, ಈ ಸೇವಕನನ್ನ ಏನ್ ಮಾಡ್ತಾರೆ, ಕಳಿಸುವಂತನಾಗಿದ್ದಾರೆ. ಇದರಲ್ಲಿ ನಾವು ನೋಡೋದ್ರೆ 9ರಲ್ಲಿ ಈ 10ರಲ್ಲಿ ಏನ್ ಮಾಡ್ತಾ ಇದ್ದಾನೆ ಈತನ, ಏನ್ ಮಾಡ್ತಾನೆ, ಈ ನಂಬಿಕಸ್ಥನಾದ ಸೇವಕನ ಏನ್ ಮಾಡ್ತಾನೆ, 10 ಒಂಟೆಗಳನ್ನು ತೆಗೆದುಕೊಂಡು ಅಲ್ಲಿ ಹಲವಾರು ಒಡವೆಗಳನ್ನ ಬಹುಮಾನಗಳನ್ನ ತೆಗೆದುಕೊಂಡು ಏನ್ ಮಾಡ್ತಾ ಇದ್ದಾನೆ, ಈತನು ಪ್ರಯಾಣವನ್ನ ಮಾಡಿದ್ದಾನೆ ಆ ದೇಶಕ್ಕೆ. ಆ ದೇಶಕ್ಕೆ ಹೋಗಲು ಸುಮಾರು ಒಂದು 800ರಿಂದ 900 ಕಿಲೋಮೀಟರ್ ಇರುತ್ತೆ. ಆಗಿನ ಕಾಲದಲ್ಲಿ ಅದನ್ನ ನಾವು ಟ್ರಾವೆಲ್ ಮಾಡ್ಬೇಕಂದ್ರೆ, ಆ ಪ್ರದೇಶಕ್ಕೆ ಸೇರ್ಬೇಕಂದ್ರೆ ಒಂದು ತಿಂಗಳಾಗುತ್ತೆ. ಒಂದು ತಿಂಗಳು ಅವು ಸೇವಕ ಏನ್ ಮಾಡ್ತಾನೆ, 10 ಒಂಟೆಗಳನ್ನ ಸೇವಕರನ್ನ ಕರೆದುಕೊಂಡು ಅಲ್ಲಿಗೆ ಪ್ರಯಾಣ ಮಾಡಿಕೊಂಡು ಆ ದೇಶವನ್ನು, ಆತನು ಕಾಣದಿರುವ ಆ ದೇಶವನ್ನು ಏನ್ ಮಾಡ್ತಾನೆ, ಹೋಗಿ ತಲುಪುವಂತನಾಗಿದ್ದಾನೆ. ತಲುಪಿದಾಗ ಇಲ್ಲಿ ಒಂದು ಚಿಕ್ಕದಾಗಿ ದೇವರ ಬಳಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಆ ಸೇವಕ. ಇದು ನನಗೆ ಬಹಳ ಒಂದು ವಾಕ್ಯವನ್ನು ಓದುವಾಗ ಇದು ನನಗೆ ಬಹಳ ಟಚ್ ಆದ ಒಂದು ವಾಕ್ಯ, ಅದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ. ಏನಂದ್ರೆ, ಆ ದಣಿಗೆ, ಆ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಯೇಸುಗೆ ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ? ಸ್ವಾಮಿ, ನಾನು ಬಂದಿದ್ದೀನಿ, ನಾನು ಹೆಂಗೆ ಈ ಇಸಾಕನಿಗೆ ಒಂದು ಹೆಣ್ಣನ್ನು ಚೂಸ್ ಮಾಡ್ಬೇಕು ನನಗೆ ಗೊತ್ತಿಲ್ಲ, ಹೆಂಗೆ ಮಾಡ್ಬೇಕಂದ್ರೆ ನಾನು ಈ ಬಾವಿ ಕಡೆ ಬಂದಿದ್ದೀನಿ, ಸಂಜೆ ಆಗಿದೆ, ಈ ಬಾವಿಗೆ ಯಾರು ಸ್ತ್ರೀಯರು ಕುಮಾರ್ತಿಯರು ನೀರನ್ನು ತರಲು ಬರ್ತಾರೋ, ಬಂದಾಗ ನಾನು ಕುಡಿಯಲಿಕ್ಕೆ ಏನ್ ಮಾಡ್ತಾ ಇದೀನಿ, ನೀರು ಕೇಳ್ತೀನಿ. ಕುಡಿಯಲಿಕ್ಕೆ ನೀರು ಕೇಳಿದಾಗ ಆಕೆ ಏನ್ ಮಾಡ್ಬೇಕು, ನನಗೆ ನೀರು ಕೊಡ್ಬೇಕು. ಮತ್ತು ನಾನು ಈ ಒಂಟೆಗಳಿಗೆ ನೀರು ಕೇಳಲ್ಲ, ಆಕೆನೆ ಏನ್ ಮಾಡ್ಬೇಕು, ತನ್ನ ಬಾಯಿಂದ ನಾನು ಒಂಟೆಗಳಿಗೂ ನೀರು ಕೊಡ್ತೀನಿ ಅಂತ ಏನ್ ಮಾಡ್ಬೇಕು, ಆಕೆನೆ ಹೇಳ್ಬೇಕು, ಆ ಸ್ತ್ರೀ ಆ ಕುಮಾರ್ತಿಯನ್ನೇ ಹೇಳ್ಬೇಕು ಅಂತ ಹೇಳಿ ದೇವರ ಹತ್ರ ಒಂದು ಚಿಕ್ಕದಾದ ಒಂದು ಪ್ರಾರ್ಥನೆ ಮಾಡುವಂತನಾಗಿದ್ದಾನೆ. ದೇವರ ಮಕ್ಕಳೇ, ಈ ಪ್ರಾರ್ಥನೆ ನನಗೆ ತುಂಬಾ ಇಷ್ಟವಾಯ್ತು. ಅನೇಕರು ನಾವು ಈ ಪ್ರಾರ್ಥನೆ ಅನ್ನೋದನ್ನ ನಾವು ಮರ್ತೋಗಿದ್ದೀವಿ. ಯಾಕಂದ್ರೆ ಅನೇಕರು ನಾವು ಈ ನಡುವೆ ಈ ಚಿಂತೆಗಳಲ್ಲಿ, ಈ ಲೋಕದ ಚಿಂತೆಗಳಲ್ಲಿ ದೇವರು ನಾವು ಮಾಡುವ ಒಂದು ಕ್ರಿಯೆಗಳಿಗೆ ಏನು ದೇವರು ಉತ್ತರ ಕೊಡ್ತಾನ ಇಲ್ಲೋ ಅನ್ನೋ ಒಂದು ಜ್ಞಾಪಕವನ್ನು ನಾವೇನ್ ಮಾಡಿದೀವಿ, ಮರ್ತೋಗಿದ್ದೀವಿ. ದೇವರ ಮಕ್ಕಳೇ, ಅನೇಕರು ಅವರವರ ಇಚ್ಛೆಗೆ ಅವರವರ ಬುದ್ಧಿಗೆ ಏನ್ ಮಾಡ್ತಾ ಇದಾರೆ, ಇವತ್ತು ಅನೇಕರು ದೇವರ ಹತ್ರ ಪ್ರಾರ್ಥನೆ ಮಾಡಿ ಅದು ನಮ್ಗೆ ಮಾಡುವ ಕೆಲಸ ಕರೆಕ್ಟ್ ಆಗಿದೆಯೋ ಇಲ್ಲೋ ಅಂತ ಯೋಚನೆ ಮಾಡುವಂತ ಒಂದು ಇದು ಏನ್ ಮಾಡಿದ್ದಾರೆ ಜನರು ಈ ಲೋಕದಲ್ಲಿ ಬಿದ್ದು ಅನೇಕರು ಮರ್ತೋಗಿದ್ದಾರೆ. ಆದ್ರೆ ಈ ಸೇವಕ ಏನ್ ಮಾಡ್ತಾನೆ, ದೇವರಿಗೆ ಮೊರೆ ಇಡ್ತಾ ಇದ್ದಾನೆ. ದೇವರೇ, ಹಿಂಗೆ ನಮ್ಮ ಯಜಮಾನನು ಈ ಜವಾಬ್ದಾರಿಯನ್ನು, ಒಂದು ದೊಡ್ಡ ಜವಾಬ್ದಾರಿಯನ್ನು ನನಗೆ ಕಳಿಸಿದ್ದಾನೆ, ಈ ಜವಾಬ್ದಾರಿಯನ್ನು ನಾನು ಏನ್ ಮಾಡ್ಬೇಕು, ಸಕ್ಸಸ್ ಮಾಡ್ಕೊಂಡು ಹೋಗ್ಬೇಕು. ನಿನ್ನ ಹತ್ರ ನಾನೊಂದು ಮರೆ ಮಾಡ್ತಾ ಇದ್ದೀನಿ, ಈ ತರ ನನಗೆ ನಾನು ಹೇಳಿದ್ರ ಪ್ರಕಾರವಾಗಿ ಏನ್ ಮಾಡ್ತೀನಿ, ಆ ಸ್ತ್ರೀ ಬಂದಾಗ ಯಾರ ಸ್ತ್ರೀನ ನಾನು, ಆ ಹುಡುಗಿಯನ್ನ ನಾನು ನೀರ್ ಕೇಳ್ತೀನೋ ಆಕೆ ನನಗೆ ಕುಡಿಯೋಕ್ಕೂ ನೀರು ಕೊಡ್ಬೇಕು, ಮತ್ತೆ ನನ್ನ 10 ಒಂಟೆಗಳಿಗೂ ಏನ್ ಮಾಡ್ಬೇಕು, ನೀರ್ ಕೊಡ್ಬೇಕು. ಆ ಸ್ತ್ರೀನ ನೀನ್ ನೇಮಿಸಿದ್ಯಾ ಅಂತೇಳಿ ಆತನು ಯೇಸು ಹತ್ರ ಒಂದು ಒಡಂಬಡಿಕೆ ಮಾಡಿ ಪ್ರಾರ್ಥನೆ ಮಾಡ್ತಾನೆ. ದೇವ್ರ ಮಕ್ಕಳೇ, ಅದೇ ರೀತಿ ಇವತ್ತು ನಾವು ಅನೇಕರು ನಾವು ಏನೋ ಒಂದು ಬಿಸ್ನೆಸ್ ಮಾಡೋದಾಗ್ಲಿ, ನಾವು ವ್ಯಾಪಾರಸ್ಥ ಮಾಡೋದಾಗ್ಲಿ, ನಮ್ಮ ಕುಟುಂಬದ ಒಂದೊಂದು ಸ್ಟೆಪ್ಸ್ ಏನೋ ನಾವು ಮಾಡುವಂತದ್ದಾಗ್ಲಿ, ಇವತ್ತು ನಾವು ಅನೇಕರು ನಾವು ಯೇಸು ಬಳಿಯಲ್ಲಿ ಕೇಳ್ದೀರಾ ನಾವ್ ಏನ್ ಮಾಡ್ತಂದ್ರೆ ಅನೇಕರು ಮಾಡಿ ನಾವು ಸಕ್ಸಸ್ ಆಗಿದೆ. ಅನೇಕರು ನಾವು ಇವತ್ತು ನಮ್ಮ ಬಿಸ್ನೆಸ್ ಮಾಡಿ, ಅನೇಕರು ನಮ್ಮ ಜೀವಿತಗಳನ್ನು ನಡೆಸೋ ವಿಧಾನವಾಗ್ಲಿ ನಾವು ಯೇಸು ಹತ್ರ ಮೊರೆ ಹಿಡ್ದಿರ ಏನಾಗಿದ್ದೀರಿ, ಅನೇಕರು ನಾವು ಇವತ್ತು ಏನಾಗಿದ್ದೀರಿ, ಖಿನ್ನತೆಗೆ ಒಳಗಾಗಿದ್ದೀರಿ, ಅನೇಕ ಮನೋವ್ಯಾಧಿಗಳಿಗೆ ನಾವು ಒಳಗಾಗಿದ್ದೀರಿ. ದೇವರ ಮಕ್ಕಳೇ, ಇಲ್ಲಿ ಈ ಸೇವಕ ಏನು ಮಾಡದಂತೆ, ಈ ನಂಬಿಗಸ್ತನಾದ ಸೇವಕ ಯೇಸುವನ್ನು ಏನ್ ಮಾಡ್ತಾ ಇದ್ದಾನೆ, ಆಧರಿಸ್ತಾ ಇದ್ದಾನೆ. ಯೇಸುವನ್ನು ಏನ್ ಮಾಡ್ತಾ ಇದ್ದಾನೆ, ಮೊರೆ ಇಡ್ತಾ ಇದ್ದಾನೆ. ಇಲ್ಲಿ ಮೊರೆ ಇಟ್ಟಾಗ ದೇವರು ಅದೇ ರೀತಿ ಅದನ್ನ ಏನ್ ಮಾಡಿದ್ನು, ಆತನಿಗೆ ಒಂದು ಸಕ್ಸಸ್. ಈ ಮಿಷನರಿ ಏನು ಈ ಅಬ್ರಾಹ್ಮನು ಕೊಟ್ಟ ಒಂದು ದೊಡ್ಡ ಕಾರ್ಯವನ್ನು ಏನ್ ಮಾಡಿದನು, ಕರೆಕ್ಟ್ ಆಗಿ ಏನ್ ಮಾಡಿದ್ರು, ಸಕಲ ಪಡಿಸಿದನು. ಇಸಾಕನಿಗೆ ಏನ್ ಮಾಡಿದ್ರು ದೇವರು, ರೆಬೆಕನ ಅನ್ನೋ ಒಬ್ಬ ಸ್ತ್ರೀಯನ್ನು ಏನ್ ಮಾಡಿದ್ರು, ಕೊಟ್ಲು. ಅದೇ ರೀತಿ ನಾವು ನೋಡುವುದಾದ್ರೆ 18ನೇ ವಾಕ್ಯದಲ್ಲಿ ನಾವು ನೋಡುವುದಾದ್ರೆ ಆಕೆ ಆಕೆ ಕುಡಿಯಪ್ಪ ಎಂದು ಹೇಳಿ ತಕ್ಷಣವೇ ಕೊಡುವುದನ್ನು ತನ್ನ ಕೈಯ ಮೇಲೆ ಇಳಿಸಿ ಕುಡಿಯಕೊಟ್ಟಳು. ನೀರು ಕುಡಿಸಿದ ಮೇಲೆ ನಾನು ನಿನ್ನ ಒಂಟೆಗಳಿಗೂ ಬೇಕಾದಷ್ಟು ನೀರು ತಂದು ಕೊಡುತ್ತೇನೆ ಎಂದು ಹೇಳಿ ಕೊಂಡಳು. ನೋಡಿ ದೇವರ ಮಕ್ಕಳೇ, ಆತನು ಆ ಬರುವ ಒಂದು ಸ್ತ್ರೀಯನ್ನ ಕೇಳ್ತಾನೆ, ಏ ತಮ್ಮ ನನಗೆ ಸ್ವಲ್ಪ ಕುಡಿಯಲು ನೀರು ಕೊಡು ಅಂತ ಕೇಳಿದಾಗ ಆಕೆ ಕುಡಿಯಲು ನೀರು ಕೊಡ್ತಾಳೆ. ಕುಡಿಯಲು ನೀರು ಕೊಟ್ಟೆ ಆಕೆ ಅಂತ ಕೇಳ್ತಾಳೆ, ನಿನ್ನ ಒಂಟೆಗಳಿಗೂ ನಾನು ಏನ್ ಮಾಡ್ತೀನಿ, ನೀರು ಕೊಡುವಂತನಾಗಿದ್ದೀನಿ ಅಂತ ಹೇಳಿ ಅಲ್ಲಿ ಏನ್ ಮಾಡ್ತಾಳೆ ಆಕೆ ಸ್ತ್ರೀ ನೀರು ಕೊಡ್ತಾಳೆ. ದೇವರ ಮಕ್ಕಳೇ, ಈ 10 ಒಂಟೆಗಳಿಗೆ ನೀರು ಕೊಡೋದು ಹೆಂಗಿಲ್ಲ ಅಂದ್ರೂ ಸುಮಾರು ಆ ಒಂಟೆಗಳು ಎಷ್ಟು ನೀರು ಕುಡಿಯುತ್ತೆ ನೋಡಿ, ಅಷ್ಟು ತಾಳ್ಮೆಯಿಂದ ಒಂದು 2 ಅವರ್ ಆಕೆ ನೀರು ಕೊಟ್ಟಿರ್ಬೋದು. ಇದು ದೇವರು ಮಾಡಿದ ಒಂದು ಅದ್ಭುತ ಕಾರ್ಯ. ನೋಡಿ, ಅದೇ ವಚನದಲ್ಲಿ 27ರಲ್ಲಿ ಮತ್ತೆ ಪ್ರಾರ್ಥನೆ ಮಾಡ್ತಾನೆ ಆ ಸೇವಕ, ನನ್ನ ದಣಿಯಾದ ಅಬ್ರಾಹ್ಮನು ದೇವರಾಗಿರುವ ಯೆಹೋವನಿಗೆ ಸ್ತೋತ್ರವಾಗಲಿ, ಆತನು ತನ್ನ ಪ್ರಿಯರ ಪ್ರೀತಿಯನ್ನು ಸತ್ಯತೆಯನ್ನು ನನ್ನ ದಣಿಯಿಂದ ತೆಗೆಯಲಿಲ್ಲ, ನನ್ನನ್ನು ನನ್ನ ದಣಿ ಬಂಧುಗಳ ಮನೆಗೆ ನಿಟ್ಟಾದ ದಾರಿಯಿಂದ ಕರ್ಕೊಂಡು ಬಂದಿದ್ದಾನೆ ಅಂದನು. ಆ ಹುಡುಗಿ ಓಡಿ ಹೋಗಿ ನಡೆದ ಸಂಗತಿಯನ್ನು ತಾಯಿ ಮನೆಯಲ್ಲಿ ಇದ್ದವರಿಗೆಲ್ಲ ತಿಳಿಸಿದರು. ದೇವರ ಮಕ್ಕಳೇ ನೋಡಿ, ಆತನು ಏನು ಹೇಳಿದ್ನೋ, ಏನು ದೇವರ ಹತ್ರ ಒಡಂಬಡಿಕೆ ಮಾಡಿದ್ನೋ ಅದೇ ರೀತಿ ಆಗುತ್ತೆ ದೇವರ ಮಕ್ಕಳೇ. ಅದೇ ರೀತಿ ನಮ್ಮ ಜೀವಿತಗಳು ಇವತ್ತು ನಾವು ಅನೇಕರು ಎಷ್ಟೆಷ್ಟೋ ನಾವು ನಿರ್ಧಾರಗಳನ್ನು ತಗೊಂಡಿದ್ದೀರಿ, ನಮ್ಮ ಬುದ್ಧಿಯಿಂದ ನಾವು ನಿರ್ಧಾರಗಳನ್ನು ತಗೊಂಡು ಅನೇಕರು ಸೋತೋಗಿದ್ದೀರಿ, ಅನೇಕರು ಕುಂದೋಗಿದ್ದೀರಿ. ನಾವು ಈ ಬಿಸ್ನೆಸ್ ಮಾಡೋಣ, ಆ ಬಿಸ್ನೆಸ್ ಮಾಡೋಣ, ಇವ್ರು ಯಾರೋ ಹೇಳಿದ್ರು ಅಂತ ಹೇಳಿ ಅನೇಕ ನಾವು ನಿರ್ಧಾರಗಳು, ನಮ್ಮ ಸ್ಟೆಪ್ಸ್ಗಳು ನಾವು ಏನ್ ಮಾಡಿದಿರಿ, ಅನೇಕರು ಪ್ರತಿನಿತ್ಯ ನಾವ್ ಏನ್ ಮಾಡ್ತಾ ಇದೀರಿ, ದೇವರ ಹತ್ರ ಒಂದು ಒಡಂಬಡಿಕೆ ಮಾಡ್ಕೊಂತೀರಾ, ನಾವ್ ಏನ್ ಮಾಡ್ತೀರಿ, ಅನೇಕ ಪ್ರತಿದಿನ ಸ್ಟೆಪ್ಸ್ ನಾವ್ ಏನ್ ಮಾಡ್ತಾ ಇದೀರಿ, ರಾಂಗ್ ಇಟ್ಕೊಂಡು ಹೋಗ್ತಾ ಇದೀರಿ. ಅದರಿಂದ ನಮ್ಗೆ ಏನಾಗ್ತಾ ಇದೆ, ಅನೇಕರು ನಾವು ಸಕ್ಸಸ್ ಆಗ್ತೀರ, ಅನೇಕರು ಅನ್ಸಕ್ಸಸ್ ಆಗಿದ್ದೀರಿ, ನಾವು ನಿಂದನೆಗೆ ಗುರಿಯಾಗಿದ್ದೀರಿ, ಅವಮಾನಕ್ಕೆ ಗುರಿಯಾಗಿದ್ದೀರಿ, ಜನರು ನಮ್ಮನ್ನು ನೋಡಿ ನಗುವಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀರಿ ದೇವರ ಮಕ್ಕಳೇ. ಆದ್ರೆ ಇವತ್ತು ಈ ಸೇವಕ ಆ ತರ ಮಾಡಿಲ್ಲ. ತನ್ನ ಯಜಮಾನನು ಏನ್ ಹೇಳಿ ಕಳ್ಸೋದನೋ ಅದನ್ನ ಸಕ್ಸಸ್ಫುಲ್ ಆಗಿ ಏನ್ ಮಾಡಿದ್ನೋ ಈ ಸೇವಕ ಮಾಡೋದು ದೇವರ ಮಕ್ಕಳೇ. ಆ ರೀತಿ ನಾವು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ನಮ್ಮ ಜೀವಿತಗಳು ಸಕ್ಸಸ್ ಆಗ್ಬೇಕು, ನಮ್ಮ ಜೀವಿತಗಳು ಇವತ್ತು ಕರೆಕ್ಟ್ ಮಾರ್ಗದಲ್ಲಿ ಹೋಗ್ತಾ ಇದೆಯಲ್ಲ ಅಂತ ನಾವು ನೋಡ್ಕೊಬೇಕು. ನಾವು ದೇವ್ರು ಹೇಳಿದ ಮಾರ್ಗದಲ್ಲಿ, ದೇವ್ರು ಹೇಳಿದವರ ಒಂದು ಸತ್ಯದ ಕಡೆ ಹೋಗ್ತಾ ಇದೀರಿಲ್ಲ ಅಂತ ನೋಡ್ಬೇಕು ದೇವರ ಮಕ್ಕಳೇ. ಇವತ್ತು ನಾವು ಈ ತರ ಅನುಕೂಲಗಳು ಇಲ್ಲದಿರ ಏನೋ ಪರಿಸ್ಥಿತಿಗಳಲ್ಲಿ ನಾವು ಏನೋ ತಗಲಾಕೊಂಡಿದ್ದೀರಾ ಅಂದ್ರೆ ಅದು ದೇವರ ಚಿತ್ತ ಇಲ್ದಿರ, ದೇವರ ಮಾರ್ಗದರ್ಶನ ಇಲ್ದಿರ ನಾವು ಹೋಗಿರ್ಬೋದು. ಕರೆಕ್ಟ್ ಇಲ್ಲ? ನಾವು ಅನೇಕರು ನಮ್ಮ ಬುದ್ಧಿಯಿಂದಾನೇ ನಾವು ಹೋಗ್ತಾ ಇದೀವಿ. ಇದು ಮಾಡಿದ್ರೆ ಸಕ್ಸಸ್, ಇದು ಮಾಡಿದ್ರೆ ಕರೆಕ್ಟ್ ಆಗಿ ಹೋಗ್ಬೋದು, ಇದು ಮಾಡಿದ್ರೆ ನನ್ನ ಬದುಕು ಕರೆಕ್ಟ್ ಆಗಿ ಹೋಗ್ಬೋದು ಅಂತ ನಾವು ಅನೇಕರು ಇವತ್ತು ಅನೇಕ ರಾಂಗ್ ಸ್ಟೆಪ್ಸ್ ಇಟ್ಕೊಂಡು ಇವತ್ತು ಮೂಲೆ ಗುಂಪಾಗಿ ಕುತ್ಕೊಂಡು ಅನೇಕರು ದುಃಖದಲ್ಲಿ, ಸಂಕಟಗಳಲ್ಲಿ ಏನ್ ಮಾಡ್ತಾರೆ, ಖಿನ್ನತೆಗಳಿಗೆ ಒಳಗಾಗಿದ್ದಾರೆ ದೇವರ ಮಕ್ಕಳೇ. ಆದ್ರೆ ಈ ಸೇವಕ ಆ ತರ ಮಾಡಿಲ್ಲ. ದೇವರ ಹತ್ರ ಮೊರೆ ಇಟ್ಟನು. ಯೆಹೋವನಾದ ದೇವರ ಅಬ್ರಾಹ್ಮನ್ ನಂಬಿರುವ ಆ ದೇವರಿಗೆ ಏನ್ ಮಾಡ್ತಾ ಇದ್ದಾನೆ, ಮೊರೆ ಮಾಡ್ತಾನೆ. ದೇವರೇ, ಈ ಒಂದು ಗುರುತು ನನಗೆ ನೀನು ತೋರ್ಪಡಿಸಬೇಕು, ಊರು ಬಿಟ್ಟು ಊರು ಬಂದಿದ್ದೀನಿ, ಆ ಸ್ತ್ರೀಯನ್ನು ಮಾತ್ರ ಕರ್ಕೊಬಾ ಅಂತ ಹೇಳಿದ್ದಾರೆ ದೇವರ ಮಕ್ಕಳೇ. ಆ ಸ್ತ್ರೀ ಒಂದು ಹೆಣ್ಣನ್ನ ಕರ್ಕೊಂಡು ಹೋಗ್ಬೇಕು ದೇವರ, ಅದು ಒಂದು ಕರೆಕ್ಟ್ ಆಗಿರ್ಬೇಕು, ಇಸಾಕನಿಗೆ ಒಂದು ಒಳ್ಳೆ ಜೋಡಿ ಆಗಿರ್ಬೇಕು.
ಅಂತ ಒಂದು ಜವಾಬ್ದಾರಿಯನ್ನ ಆ ಸೇವಕರು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಆತನಿಗೆ ಯೆಹೋವನನ್ನ ಪ್ರಾರ್ಥನೆ ಮಾಡ್ತಾನೆ. ಯೆಹೋವನನ್ನ ಪ್ರಾರ್ಥನೆ ಮಾಡಿದಾಗ ಏನಾಯ್ತು? ಅದು ಕರೆಕ್ಟ್ ಸ್ಟೆಪ್ಸ್ ಕರೆಕ್ಟ್ ಆಗೋಯ್ತು. ಇವತ್ತು ನಾವು ಬೆಳಗ್ಗೆಯಿಂದ ನಾವು ಮಾಡೋದ ಕೆಲಸವನ್ನು ನಾವು ಯಾವ ತರ ಮಾಡ್ತಾ ಇದೀರಿ? ನಮ್ಮ ಬುದ್ಧಿಯಿಂದಾನೇ ಮಾಡ್ತಾ ಇದೀರಾ? ನಮ್ಮ ಚಿಂತನೆಗಳಿಂದಾನೇ ಮಾಡ್ತಾ ಇದ್ದೀರಾ? ಅನೇಕರು ದೇವರ ಮಕ್ಕಳೇ, ಡೈಲಿ ನಾವು ಈ ಪ್ರಾರ್ಥನೆ ಅನುಭವಕ್ಕೆ ನಾವು ಬಂದುಬಿಟ್ರೆ ನಮ್ಮ ಜೀವಿತ ಎಂದಿಗೂ ಯಾರ ಮಧ್ಯದಲ್ಲೂ ನಮ್ಗೆ ಅವಮಾನ ಗುರಿಯಾಗಲ್ಲ. ಒಂದೊಂದು ಸ್ಟೆಪ್ಸ್, ದೇವರೇ ಇವತ್ತು ನಾನು ಇಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಇದರ ಗುರುತು ನೀನು ನಮಗೆ ತಿಳಿಪಡಿಸು. ಯಾವ ರೂಟಲ್ಲಿ ನಾನು ಹೋಗ್ಬೇಕು ಸ್ವಾಮಿ? ಯಾವ ರೂಟಲ್ಲಿ ನಾನು ಹೋದ್ರೆ ಇದು ಕರೆಕ್ಟ್ ಆಗಿದೆ ಸ್ವಾಮಿ? ಯಾವ ದಾರಿದಲ್ಲಿ ನಾನು ಹೋದ್ರೆ ಇವತ್ತು ನನಗೆ ಕರೆಕ್ಟ್ ಆಗಿದೆ? ಯಾವ್ದಾನ ಇಂಪಾರ್ಟೆಂಟ್ ಕೆಲಸಗಳಿರ್ಬೋದು ಸ್ವಾಮಿ, ಅಪ್ಪ ನಿನ್ನ ಹತ್ರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸ್ವಾಮಿ, ನೀನು ನನಗೊಂದು ದಾರಿ ತೋರಿಸ್ಕೊಡು ಸ್ವಾಮಿ, ಇದನ್ನ ನಾನು ಮಾಡಿದ್ರೆ ಕರೆಕ್ಟ್ ಆಗಿದೆ ಇಲ್ಲ ಸ್ವಾಮಿ, ಇದರ ಒಂದು ಸೂಚನೆ ನನಗೆ ತಿಳಿಯಪಡಿಸುತ್ತಾ ಹೇಗೆ ಈ ಸೇವಕ ಕೇಳಿದ್ನೋ ಅದೇ ರೀತಿ ನಾವು ಇವತ್ತು ದೇವರ ಮಕ್ಕಳ ಕೇಳೋದಾದ್ರೆ ಲೋಕದ ಸಂಬಂಧಪಟ್ಟ ಕಾರ್ಯಗಳಿಗೆ ದೇವರು ನಮ್ಮ ಭೂಮಿ, ನೀವು ಅನ್ಕೊಬೋದು ದೇವರು ನಾನು ಈ ತರ ಮಾಡೋದಕ್ಕೆಲ್ಲ ನನಗೆ ಉತ್ತರ ಕೊಡ್ತಾನ ಇಲ್ಲ ಅಂತ ನಿಮ್ಗೊಂದು ಮೈಂಡ್ ಸೆಟ್ ಇದ್ರೆ ಈ ವಾಕ್ಯನ ಅರ್ಥ ಮಾಡ್ಕೊಳ್ಳಿ, ಈ ವಾಕ್ಯವನ್ನು ಅನುಭವಿಸಿ ನೋಡಿ. ದೇವರು ನಮಗೆ ಅನುಕೂಲ ಯಾವ್ದಿದೆಯೋ ಯಾವ್ದಿಲ್ಲೋ ಅಂತ ಅದನ್ನ ದೇವರು ನಮ್ಗೆ ಏನ್ ಮಾಡ್ತಾರೆ, ತಿಳಿಯಪಡಿಸಲು ಸಿದ್ಧನಾಗಿದ್ದಾರೆ. ದೇವರ ಮಕ್ಕಳೇ, ಪ್ರಾರ್ಥನೆಯ ಒಂದು ಅನುಭವ ನಮ್ಮನ್ನ ಏನ್ ಮಾಡ್ತಾ ಇದ್ರೆ ಒಂದು ಒಳ್ಳೆ ರೀತಿ ಕರ್ಕೊಂಡೋಗಿ ಅದೇನೋ ಗುರಿಯನ್ನ ದಾಟಲು ಸಿದ್ಧವಾಗಿರುತ್ತೆ. ದೇವರ ಮಕ್ಕಳೇ, ನಮ್ಮ ಗುರಿ, ದೇವರೇ ನಾನು ಇಂಥ ಒಂದು ಗುರಿಯನ್ನು ತಲುಪಬೇಕು, ಇದಕ್ಕೆ ನಾನು ಯಾವ ರೀತಿ ಹೋಗ್ಬೇಕು ಸ್ವಾಮಿ, ನೀನು ಒಂದು ಮಾರ್ಗದರ್ಶನ ನಮ್ಗೆ ತಿಳಿಪಡಿಸು ಸ್ವಾಮಿ. ಈ ತರ ನಾನೊಂದು ಏನೋ ಒಂದು ವ್ಯವಹಾರ ಮಾಡಕ್ ಹೋಗ್ತಾ ಇದೀನಿ ಸ್ವಾಮಿ, ನೀನು ಅಪ್ಪ ನನಗೆ ಒಂದೇ ಒಂದು ನಿಮಿಷ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಂಡು ನಾವು ಹೋಗುವಾಗ ಸ್ವಾಮಿ ನೀನು ಇದರಲ್ಲಿ ನಮಗೆ ಒಂದು ಸಕ್ಸಸ್ ಆದ ರೀತಿಯಲ್ಲಿ ನೀನು ನಡೆಸ್ಕೊಡ್ಬೇಕು ಸ್ವಾಮಿ ಅಂತ ನಾವು ಈ ಪ್ರಾರ್ಥನೆ ಜೀವಿತವನ್ನು ನಮ್ಮ ಜೀವಿತದಲ್ಲಿ ಡೈಲಿ ಏನ್ ಮಾಡಬೇಕು, ಅಳವಡಿಸ್ಕೊಳ್ಬೇಕು. ಅವಾಗ ನೋಡಿ ನಿಮ್ಮ ಬದುಕು ಹೇಗೆ ಈ ಸೇವಕನು ಆ ದೂರದ ಪಟ್ಟಣದಿಂದ ಹೇಗೆ ಇಸಾಕನಿಗೆ ಒಂದು ಹೆಣ್ಣು ತಂದನು, ಹೇಗೆ ಸಕ್ಸಸ್ಫುಲ್ ಆಗಿ ಅದು ಸಕ್ಸಸ್ ಆಯ್ತೋ ಅದೇ ರೀತಿ ನಮ್ಮ ಬದುಕನ್ನ ನಾವು ಇದನ್ನು ಕಂಡುಕೊಳ್ಳಬೇಕು. ಈ ವಾಕ್ಯ ನೋಡಿದ್ರೆ 67 ವಚನಗಳಿದೆ ಇದರಲ್ಲಿ, ಅಷ್ಟು ದೊಡ್ಡದು. ಇವಾಗ ಅದನ್ನ ಸಿಂಪಲ್ ಆಗಿ ಅಬ್ರಾಹ್ಮನು ಮಗನಾದ ಇಸಾಕನಿಗೆ ರಬೆಕಳನನ್ನು ಮದುವೆ ಮಾಡಿಕೊಟ್ಲು ಅಂತ ಸುಲಭವಾಗಿ ಹೇಳ್ಬೋದಾಗಿತ್ತು. ಆದ್ರೆ ಇದರ ವಿವರಣೆ ಇಷ್ಟಿದೆ. ಇದರಲ್ಲಿ ನಮಗೆ ತಿಳಿಯಪಡಿಸುವುದೇನಂದ್ರೆ ನೋಡಿ, ಒಂದು ಸೇವಕ ಪ್ರಾರ್ಥನೆ ಮಾಡಿ ದೇವರ ಇದನ್ನ ಗುರುತನ್ನು ನೀನು ತಿಳಿಯಪಡಿಸು ಅಂತ ಹೇಳಿ ಏನ್ ಮಾಡಿದ್ರು ಹೇಳಿದಾಗ ದೇವರು ಅದೇ ರೀತಿ ಆ ಸೇವಕನ ಜೊತೆಯಲ್ಲಿ ಇದ್ದು ಅಬ್ರಾಹ್ಮನ ಸಂಗಡ ಇದ್ದು ಹೇಗೆ ಆ ಒಂದು ಮದುವೆ ಕಾರ್ಯವನ್ನು ಸಫಲಪಡಿಸಿದ್ರು. ಇವತ್ತು ಅನೇಕರು ಮದುವೆ ಮಾಡ್ಕೊಂಡು ಸ್ತ್ರೀಯರಿದ್ದಾರೆ, ಅನೇಕರು ಕುಮಾರ್ತೆಯರಿದ್ದಾರೆ, ಕುಮಾರರಿದ್ದಾರೆ. ಅವರೆಲ್ಲ ದೇವರೇ ಅಪ್ಪ ನಿನ್ನ ಚಿತ್ತ ಯಾವ್ದಿದೆ ಸ್ವಾಮಿ, ನೀನು ತೋರ್ಪಡಿಸುವಂತ ನೀವು ಒಂದ್ ನಿಮಿಷ ಕುತ್ಕೊಂಡು ಪ್ರೇಯರ್ ಮಾಡಿದ್ರೆ ದೇವರು ಖಂಡಿತ ನಿಮ್ಮ ಪ್ರಾರ್ಥನೆಯನ್ನು ಕೇಳ್ತಾರೆ. ಅನೇಕರ ಪ್ರಪೋಸಲ್ ಬಂದಿರ್ಬೋದು ನಿಮಗೆ, ಅನೇಕ ವಿಚಾರಗಳಲ್ಲಿ, ಅನೇಕ ಇದರಲ್ಲಿ ಸ್ವಾಮಿ ನಾನು ಯಾವ ಜಾಬ್ಗೆ ಹೋಗ್ಬೇಕು ಸ್ವಾಮಿ, ನಾನು ಯಾವ ಕೆಲಸ ಮಾಡ್ಬೇಕು ಸ್ವಾಮಿ, ಇವತ್ತು ನನ್ನ ಜೀವಿತದಲ್ಲಿ ಸ್ವಾಮಿ ನಾನು ಮುಂದೆ ಯಾವ ಸಬ್ಜೆಕ್ಟ್ ಯಾವ ಒಂದು ಕೋರ್ಸ್ ತಗೊಬೋದು ಸ್ವಾಮಿ, ನನ್ನ ಜೀವಿತಕ್ಕೆ ಸ್ವಾಮಿ ನೀನು ಒಂದು ಗುರುತು ಸ್ವಾಮಿ, ಹೇಗೆ ಈ ಸೇವಕ ಪ್ರಾರ್ಥನೆ ಮಾಡಿ ಸ್ವಾಮಿ ಮುಂದಕ್ಕೆ ಹೋದನೋ ಅಂತ ಒಂದು ಗುರುತು ನನಗೊಂದು ಕೊಡು ಸ್ವಾಮಿ ಅಂತ ನೀವು ಪ್ರಾರ್ಥನೆ ಮಾಡೋದಾದ್ರೆ ದೇವರು ಖಂಡಿತ ನಿಮ್ಗೆ ಹೆಲ್ಪ್ ಮಾಡುವಂತನಾಗಿದ್ದಾನೆ. ದೇವರು ನಿಮ್ಮ ಸಂಗಡ ಇದ್ದು ಏನ್ ಮಾಡ್ತಾರೆ, ನಡೆಸ್ಕೊಳ್ಳುವಂತನಾಗಿದ್ದಾನೆ. ಅನೇಕ ವಿಧವಾದ ದೇವರೇ ಇಷ್ಟು ಚಾಯ್ಸ್ ಇದೆ, ಯಾವ್ದು ನಾನು ಅದನ್ನ ಆಯ್ಕೆ ಮಾಡ್ಕೊಳ್ಳೋದು ಸ್ವಾಮಿ, ನಾನು ಕನ್ಫ್ಯೂಸ್ ಅಲ್ಲಿ ಇದ್ದೀನಿ ಸ್ವಾಮಿ. ಅನೇಕರು ಬೇರೆ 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 ಜನರನ್ನ ಏನ್ ಮಾಡ್ತಾರೆ ಈ ಕೇಳುವಂತರಾಗಿದ್ದಾರೆ. ಆದ್ರೆ ದೇವರ ಮಕ್ಕಳೇ, ದೇವರನ್ನ ಅರ್ತಿರೋ ಮಕ್ಕಳು ನೀವು ಏನ್ ಮಾಡ್ಬೇಕಂದ್ರೆ ಹೇಗೆ ನೋಡಿ, ಒಬ್ಬರನ್ನ ಕೇಳಿದಿರ, ಒಬ್ಬರನ್ನ ಒಂದು ಎಲುಬು ತಗೊಂಡಿರಾ, ಆತ್ಮ ಪ್ರಾರ್ಥನೆ ಯಾರಿಗಾಗಿತ್ತು? ಯೆಹೋವನಿಗಾಗಿತ್ತು. ದೇವರಿಂದ ಆತ್ಮ ಏನ್ ಮಾಡಿದ್ನು? ಎಲ್ಪನ್ನು ತಗೊಂಡು. ನಾವು ಇವತ್ತು ಅಷ್ಟೇ ದೇವರ ಮಕ್ಕಳು, ಇವತ್ತು ನಾವು ಸಜೆಷನ್ ಯಾರನ್ನ ತಗೊಂಡು ಅಕ್ಕ ಪಕ್ಕ ಅವ್ರನ್ನ ಇವ್ರನ್ಗಿಂತ ಯೇಸು ಮೇಲೆ ಜಾಸ್ತಿ ಆಧಾರ ಪಡಬೇಕು. ಯೇಸು ಮೇಲೆ ದೇವರೇ ನೀನು ಸ್ವಾಮಿ ನನಗೆ ಅಪಾಲ ಕರ್ತನ ಮಾರ್ಗದರ್ಶನ ಕೊಡಬೇಕು ಸ್ವಾಮಿ, ಯಾವ್ದನ್ನ ನಾವು ಚೂಸ್ ಮಾಡ್ಬೇಕು ಸ್ವಾಮಿ, ಯಾವ್ದನ್ನ ಸ್ವಾಮಿ ನಾವು ಕೆಲಸ ಮಾಡ್ಬೇಕು ಸ್ವಾಮಿ, ಯಾವ ಸಬ್ಜೆಕ್ಟ್ ನಾವು ಕೋರ್ಸ್ ಮುಂದಕ್ಕೆ ತಗೊಬೇಕು ಸ್ವಾಮಿ, ಯಾವ್ದು ನಮ್ಮ ಜೀವಿತದಲ್ಲಿ ಒಳ್ಳೆ ಮಾರ್ಗ ಸ್ವಾಮಿ ನೀನು ತಿಳಿಯಪಡಿಸು ಅಂತೇಳಿ ದೇವರಿಗೆ ದೇವರು ನಂಬಿರೋ ಮಕ್ಕಳು ದೇವರನ್ನ ಪ್ರಾರ್ಥನೆ ಮಾಡೋದಾದ್ರೆ ನಿತ್ಯ ನಿಜವಾಗ್ಲೂ ಹೇಳ್ತಾನೆ, ದೇವರು ನಿಮ್ಗೆ ಸಹಾಯಕದಾಯಕನಾಗಿದ್ದಾನೆ. ದೇವರು ಖಂಡಿತ ನಿಮ್ಗೆ ಸಹಾಯ ಆಗಿದ್ದಾನೆ. ಹೇಗೆ ಆ ಸೇವಕನಿಗೆ ದೇವರು ಸಂಗಡ ಇದ್ದು ದೇವದೂತರು ಅವರು ಮುಂದೆ ಬಂದು ಹೇಗೆ ಸಹಾಯ ಮಾಡಿದ್ರು, ಅದೇ ರೀತಿ ದೇವರ ಮಕ್ಕಳೇ ನೀವು ಬೆಳಗಿನ ಜಾವದಲ್ಲಿ ಎದ್ದು ಸ್ವಾಮಿ ಇಂಥ ಒಂದು ಕೆಲಸಕ್ಕೆ ಹೋಗ್ತಾ ಇದೀನಿ, ಇಂಥ ಒಂದು ವ್ಯವಹಾರಕ್ಕೆ ಹೋಗ್ತಾ ಇದೀನಿ ಸ್ವಾಮಿ, ಇಂಥ ಒಂದು ಏನೋ ಒಂದು ಇಂಪಾರ್ಟೆಂಟ್ ಒಂದು ಕಾರ್ಯಗಳಿದೆ ಸ್ವಾಮಿ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಸ್ವಾಮಿ, ನಿನ್ನ ಮಾರ್ಗ ನಿನ್ನ ಚಿತ್ತ ಏನಿದೆ ಸ್ವಾಮಿ ಅದು ನನ್ನ ಜೀವಿತಗಳಲ್ಲಿ ನೆರವೇರಬೇಕು ಅಂತ ನೀವತ್ತು ಪ್ರಾರ್ಥನೆ ಮಾಡೋದಾದ್ರೆ ಹೇಗೆ ಅಬ್ರಾಮ್ ಹೇಳಿದ್ರು ನಿನ್ನ ಮುಂದೆ ದೇವದೂತರು ಹೋಗಿ ಆ ಕಾರ್ಯವನ್ನು ಸಫಲಪಡಿಸ್ತಾ ಇದ್ದಾರೆ, ಹಂಗೆ ದೇವರು ಕೂಡ ನಿಮ್ಮ ಸಂಗಡ ಇದ್ದು ನಿಮ್ಮ ಮುಂದೆ ಹೋಗ್ತಾರೆ ದೇವರ ಮಕ್ಕಳೇ. ಇದನ್ನ ದೇವರು ಆಡ್ತಿರೋ ಮಕ್ಕಳು ದಿನಾನು ಬೆಳಗ್ಗೆ ಎದ್ದು ದೇವರೇ ನಾನು ಏನು ಮಾಡಬೇಕು ಮುಂದೆ ನೀನು ದಾರಿ ನೋಡ್ಕೊಡು ಸ್ವಾಮಿ, ನಾನು ಇಂಥ ಒಂದು ಜೀವಿತಗಳು ಹಿಂಗಿದೆ ಸ್ವಾಮಿ, ಇದನ್ನ ಸರಿಪಡಿಸುವಂತ ನೀವು ಪ್ರಾರ್ಥನೆ ಮಾಡೋದಾದ್ರೆ ಖಂಡಿತ ದೇವರ ಮಕ್ಕಳೇ ಇದು ದೇವರು ನಿಮಗೆ ಮುಂದೆ ಹೋಗಿ ಹೇಗೆ ಈ ಸೇವಕನು ಅದನ್ನ ಹೇಗೆ ರೆಬೆಕನನ್ನು ಇಸಾಕನಿಗೆ ಮದುವೆ ಮಾಡುವ ಒಂದು ಸ್ತ್ರೀಯನ್ನು ತಂದನು, ಅದೇ ರೀತಿ ದೇವರ ಮಕ್ಕಳೇ ನಿಮಗೆ ಖಂಡಿತವಾಗಿ ಈ ಸೇವಕನು ಹೇಗೆ ಆ ಮಿಷನರಿಯನ್ನು ಕಂಪ್ಲೀಟ್ ಮಾಡಿದ್ನೋ ಅದೇ ರೀತಿ ನಮ್ಮ ಜೀವಿತಗಳು ಕೂಡ ಏನಾಗುತ್ತೆ, ಸಫಲವಾಗುತ್ತೆ ದೇವರ ಮಕ್ಕಳೇ. ಈ ಒಂದು ವಚನಗಳು ನನಗೆ ತುಂಬಾ ದೇವರು ಬೈಬಲ್ ಓದುವಾಗ ತುಂಬಾ ನನಗೆ ಇದನ್ನ ಪ್ರೇರಣೆ ಮಾಡೋದು, ಅದಕ್ಕೋಸ್ಕರ ಈ ವಾಕ್ಯ ಹೇಳ್ತೇನೆ. ನಾವು ಅನೇಕರು ಇವತ್ತು ಅದೇ ರಾಂಗ್ ಸ್ಟೆಪ್ಸ್ ತಗೊಂತಾರೆ, ಯಾಕೆ ನಾನು ಸಕ್ಸಸ್, ಯಾಕೆ ಈ ತರ ನಾನು ಹಿಂದೆ ಮಾಡ್ಬೋದಾಗಿತ್ತು ಅಂತ ಮುಂದೆ ಹೋದ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ. ಕರೆಕ್ಟಾ ಸುಳ್ಳ? ಈ ಒಂದು ಸ್ಟೆಪ್ಸ್ ನಾನು ಯಾಕೆ ತಗೊಂಡಿಲ್ಲ ಅಂತ ಮುಂದೆ ಹೋಗಿ ನಾವು ಫೈಲೂರ್ ಆದ ಕುತ್ಕೊಂಡು ಯೋಚನೆ ಮಾಡ್ತಾ ಇದೀವಿ ದೇವರ ಮಕ್ಕಳೇ. ಈ ತರ ಒಂದು ದೇವರ ಮಕ್ಕಳಿಗಾಗಬಾರ್ದು. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಮೊದಲೇ ನಮ್ಮ ಸಿದ್ಧತೆಯನ್ನು ನಾವೇನು ಯೇಸುವಲ್ಲಿ ಏನ್ ಮಾಡ್ಬೇಕು, ದೃಢಪಡಿಸ್ಕೊಳ್ಬೇಕು. ದೇವರೇ ನಾವು ಮುಂದೆ ಇಂಥ ಒಂದು ಸ್ಟೆಪ್ ಇಡುವಾಗ ನಾನು ದೇವರೇ ಏನ್ ಮಾಡ್ಬೇಕು ಸ್ವಾಮಿ, ನೀನು ನಮ್ಮ ಸಂಗಡ ಇದ್ದಿ ಕರ್ತನೆ ಮುಂದೆ ನಮ್ಗೆ ತಿಳಿಯಪಡಿಸು ಸ್ವಾಮಿ, ನೀನು ಕರ್ತನೆ ನಮಗೊಂದು ಗುರುತು ಕೊಡುವಂತ ಆ ಸೇವಕನ ಹೆಂಗೆ ಪ್ರಾರ್ಥನೆ ಮಾಡಿದನೋ ಅದೇ ರೀತಿ ನಾವು ಪ್ರಾರ್ಥನೆ ಮಾಡ್ಕೊಂಡು ಒಂದೊಂದು ವಿಚಾರಗಳಿಗೆ ನಾವು ಮುಂದೆ ಹೋದ್ರೆ ದೇವರು ಖಂಡಿತವಾಗಿ ನಿಮ್ಮ ಜೀವಿತಗಳಲ್ಲಿ ಅದ್ಭುತ ಮಾಡಲು ದೇವರು ಸರ್ವಶಕ್ತನಾಗಿದ್ದಾನೆ ಅಂತೇಳಿ ಈ ಚಿಕ್ಕ ಒಂದು ಸಂದೇಶವನ್ನ ಮುಗಿಸಿ ದೇವ್ರ ನಾಮಕ್ಕೆ ಸ್ತೋತ್ರವಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಪ್ರೈಸ್ ಅಲ್ಲ.